ಬಾರಲಿ ಹುಡುಗಿ ಆಡೋಣ ಚಿಲಪಾಣಿ, ಆಡೋಣ ಚಿಲಪಾಣಿ, ಊರಾಗ ಹಚ್ಚುತನ ಚಿಮಣಿ, ಆಡೋಣ ಚಿಲಪಾಣಿ, ಊರಾಗ ಹಚ್ಚುತನ ಚಿಮಣಿ.
ಎಬಸ್ ಎಬಸ್. ಹೆಂಗದ್ರಿ ಅಣ್ಣತಮ್ರು?
ಗಿಚ್ಚ ಗಿಲ್ಗಿಲಿ ಅದಾರ.
ಏ ಅನಿಬೇಡ ಒಮ್ಮರ, ಈಗ ಬಂದ್ರೆ ಮೂಡ್ ಅಪ್ಸೆಟ್ ಆಗುತ್ತೆ. ಏ ಅದಿರ್ಲ ಹುರುಪನ ಹೊರಗಳು. ಏ ಯಾವ ಹೊರಗಳು ಹುರುಪಿಲ್ಲಪ್ಪ ಇವು. ಈ ಮುಂದೆ ಕೂತದ ಅಟ್ಟ ಆವಾಜ್, ಹಿಂದಿನವ್ರ ಸ್ವಿಚ್ ಅಪ್ ಆಗ್ಯಾರೇನು? ಇರ್ಲಿ ಬಿಡಿ, ಇರ್ಲಿ ಬಿಡ, ಸಾಕ. ನಾ ಈಗ ಹಾಡ್ಲ್ಯಾ? ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋಣಿಯ ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿಯ ಅದು ಹೊಂಟರ ನಿಮ್ಮ ಓಣಿಯ ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಏ ಹುಡುಗ ಹುಡುಗ ಹುಡುಗ, ನೀ ಅದಿ ಅದಿ ಪುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರ ಬಿಟ್ಟಿ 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 ಈ ಬಸ್ಸ ದಾಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡ ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ. ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳ್ತನ ಪ್ರಾಮಿಸ ಮಾಮ.
ಏ ನಾನು ಜಾಡ್ಸಿಲ್ಲ ಈಗ.
ಅದಕ್ಕ ಬಂದಿವಿ ಅಬಸುದ ಯಬಸ್.
ಹಂಗಾರ ನಾನು ಜಾಡ್ಸವ ಹಂಗಾರ ಈಗ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನೆ, ಕಣ್ಣು ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ್ತ ಅಲಗಾಲ ಹಿಡಿಬ್ಯಾಡ್ರಿ. ಎಲ್ಲ ಮರತನ ಮರತಂಗ ಇರತನ, ನೆನಪ ಆದರ ಒಳಗೊಳಗ ಮರಗಿನ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನೆ, ಬಡ ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ.
ಈ ಗುಂಪಿನಾಗ ಯಾರ ನಮ್ಮ ಡ್ರೈವರ್ ಮಾವುಗಳಿದ್ರೇನು?
ಏ ಹುಟ್ಟು ತಿಂಡಿ ಡ್ರೈವರ್ ಬರೀಲಿ.
ಸುಳ್ಳು ಸುಳ್ಳ ಕೈ ಐತಿರವ್ರ ಲವರ್ ಮೇಲೆ ನೀವು ಅದ್ರಿಲ್ಲ.
ಇಲ್ಲ, ತಂಡ ಎಲ್ಲರೂ ಸಿಂಗಲ್ದಾರ ಈಗ.
ಏ ಡ್ರೈವರ್ಗಳು ಇಲ್ಲ.
ಹಾ, ಮತ್ತ ಹೌದು.
ಅದ್ರಿಲ್ಲ. ಅದೇ ನೀವು ಹಬ್ಬ ನಿನಗ್ ನಾಲ್ಕು ಆರ್ ಎಂ ಡಿ ಫ್ರೀ. ಮತ್ತೆ ಬಂದು ಕೇಳೋಣ. ಹಾ ಹಾಡ್ಲೇನು?
ಹಾಡಲ್ಲ, ಮತ್ತೆ ಎದಕ್ಕೆ ಕರ್ಸೈತಿ ಇಲ್ಲಿ?
ಹ್ಮ್ ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನೆನಸಾಕ ಹತ್ತೈತ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನ ಮಲಕ ಮವ, ಬಿಟ್ಟಾರ ತರ್ತಾನ ಪಟಕಾವ. ಬಂತು ಟ್ಯಾಕ್ಟರ ಫೋನ ಹಚ್ಚಿ ಹೇಳಾನ ಡ್ರೈವರ, ಹೋಗೋಣ ನಡೆ ಬರ ಬಾರ. ಫೋನ ಹಚ್ಚಿ ಹೇಳಾನ ಡ್ರೈವರ, ಹೋಗೋಣ ನಡೆ ಬರ.
ನೀ ರಾತ್ರಿ ಮಾತನ ಜಾಡಸ, ನಾ ಹಿಂಗ ಜಾಡ್ಸಕೇನ? ಏ ಸಾಕಲ್ಲ ಬೇಕನ್ಬೇಕು. ಆದ್ರೆ ಯಾವ ಊರುಗಳು ಉರುಪಿಲ್ಲ.
ಈ ಊರ್ ಪಕ್ಕ ತಡ್ಕೋ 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 ತಡ್ಕೋ.
ಏ
ಹುಡುಗ ಹೋರಿಗಳು ಆಮೇಲೆ ರೊಚ್ಚಿಗತ್ತ ತಿಳ್ಕೊ, ಮತ್ತೆ ನೀವು ಊರಿಗೆ ಹೋದ ಕಠಿಣ ಆಗತ್ತ.
ಅಲ್ಲ, ಶಿರೋಳದಿಂದ ಇಲ್ಲಿಗೆ ಬಂದ ಇಟ್ಟ ಇವ್ರದ್ದು ಪವರ್.
ತೋರಿಸ್ತಾರ ತೋರಿಸ್ತಾರ, ತಡ್ಕೋ ಜರ ಸಬಾರ್ ಕರೋ.
ನೀ ಎಬಸ್ ಮಾಮನಿಂದ
ಏ ನಾ ಎಬ್ಸಾಕ ಬಂದಿನಿಲ್ಲ, ತಲೆನ ಕೆಡ್ಸೋಬೇಡ.
ಎಬಸ್. ಹಾ
ತಪ್ಪ ಇಲ್ಲ ಗೆಳತಿ ನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮೊನ್ನೆ ಮೋಸಾತ ಜೀವದ ಗೆಳೆಯರಿಂದ ಬರವಲಿ ನಗವಲಿ, ಮನೆಯ ಮುಂದಿನ ನೀರಿಗೆ ಬರವಲಿ. ತಪ್ಪ ಇಲ್ಲ ಗೆಳತಿ ನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ. ಯಾಕ ಬಾಳ್ ಫೀಲ್ ಆಗತ್ತ?
ಈಗಲ್ಲ ಎಬ್ಸೋದ ನಾ
ಅದು ನಮ್ ಡೈರೆಕ್ಟ್ ಗಜ್ವಾನೆ.
ನಾವು ತೆಗೆದ ಹಂಗಲ್ಲ, ನಾವು ಡೈರೆಕ್ಟ್ ಗಜಮಾನ.
ತಯಾರ ಮಾಮ ಬಾ.
ನಾವು ಮೊದಲ ತಿಂಡಿ ಗಿಡಗಳು.
ನಿನಗೆ ಉಗುಳು ಹಚ್ಚಿ ಬಿಡ್ತೀನಿ ಹಂಗಾದ್ರೆ.
ಸೊಡ್ಡೊಡಿ ನೋಡುನು.
ಏ
ಎದಕಾರ ಬರ್ಕೊ.
ಎದ ಎದಕರ ಯಾಕೆ ಬಡ್ಕೊಲಿ?
ಸಾವಕಾಶ
ಏನ್ರ ಆಗ ನಂದೇನ್ ನಿನಗದೆ ಬಾಳಿಕೆ ಐತೇನು?
ಬರಾಬ ನಿನ್ ಲೆಕ್ಕ ಮಾತ್ರ ಬರಾಬರಿ ಐತೆ.
ಏ ಮಾಮ ಈಗ ಹಾಡ್ಯಾವ ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತೈತೆ ಮನದಾಗ.
ಹಾ ನೀನು ಪೂಚ, ಹಾ ಪೂಚ. ಹಾ
ಮಾಮ ಬರ್ತೀಯನ?
ಹಾ ಹೇಳ, ಏನ ರೆಡಿನ?
ಹೋಗೋಣ ನಡಿ ಕಬ್ಬಿನ ಪಡದಾಗ. ಮಾಮ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತೈತೆ ಮನದಾಗ.
ಅದಾರ ಅದಾರ
ಹೋಗೋಣ ನಡಿ ಸಾಲೆ ಸಂಧ್ಯಾಗ.
ಎಲ್ಲ ಆಗೈತೆ. ಹುಡುಗಿ ನಿನ್ನ ಪರಕರದಾಗ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ನೀವು ಗಣ ತಿಂಡೆ ಹೋದನ ಬಿಡು.
ಮೊದಲ ತಣದ ಗಡಿ ಐತಿದ.
ಏ ನನಗ್ ಗೊತ್ತಾಗೈತಿ ಮಾಮ, ನಿಂದು ಬಿರುಸೈತ.
ಏ ಬಾಳ ಬಿರ್ಸ ಐತಿ.
ಏ ನಾಯಿ ಹಾಡ್ಲ ಹೆಂಗ?
ಹಾ ಪೂಚ.
ಏ ತಿಂಡೆ ನಿಂದ
ಇನ್ನೊಂದ್ ಸ್ವಲ್ಪ ಎತ್ತ.
ಈಗ ಬಗ್ಗೆ ಬಸ್ತಿ ನೋಡು.
ಸಾಕ್ ಸಾಕಣ್ಣ ಸಾಕ್, ಮುಂದೆ ಕೂತಾರ ಬಾಳ ಮಂದಿ ಮೊದ್ಲ
ಕಾಲೆತ್ ನೋಡೋಣ.
ಏ ಕಾಂತೈತಿ ಎಲ್ಲ ಬೇಡ, ನಾನು ಅದ ಹೇಳಿನಿ ಕಾಂತೈತಿ.
ಎಲ್ಲ ಕಾಣುತ್ತ.
ನೋ ನೋಡಾಕ ಎತ್ತಂದ್ರ ಮತ್ತವ್ರು.
ಏನ್ ಬಾರಿ ಎತ್ತಿರಿ.
ಈಗ ನಾ ಹಾಡ್ಲ್ಯಾ? ಹಾಡ್ಲೆ ಬ್ಯಾಡ. ಯವ್ ನಾ ಒಳೆ ಬಾನ್ಯಾವ ಇಲ್ಲಿ.
ಮತ್ತೆ ಎದಕ್ಕೆ ಕರ್ಸ್ಯಾರ? ರೊಕ್ಕ ಕೊಟ್ಟಿಲ್ಲ, ಹಾಡಕ ಕರ್ಸ್ಯಾರ.
ಓ ಓ ಹೋರ್ ರೂಪಾಯಿ ಇಲ್ಲಿ ಯಾವು ಮುಂದೆ ಕುಂತ ಒಟ್ಟ ಹರ್ಕೋತೆಲ್ಲ ಗಂಡದನ್ನರ. ಹಿಂದಿನವ್ರೆಲ್ಲ ಮಾಜಿರೋ ಮೇಲೆ ಹನಿ ಮಾಡ್ರೇನು?
ಇಲ್ಲ, ಲವರ್ಗಳು ಯಾರು ಇಲ್ಲ.
ಈಗ ನಂದೈತಲ್ಲ, ಹಾಡ್ತೀನಿ ಕೇಳು.
ಹಾ ಹಾ ನಿಂದ.
ತಂಡಿ ತಂಡಿ ಹಬದಾಗ ಕಿಂಡಿ ಕಿಂಡಿ ಜಂಪರ ಮರಿನೋ ಪ್ಯಾಶನ್ನ. ತಂಡಿ ತಂಡಿ ಹಬದಾಗ ಕಿಂಡಿ ಕಿಂಡಿ ಜಂಪರ ಮರಿನೋ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಸಿಟ್ಟಿ ಹಲೋ, ಸಿಟ್ಟಿ ವಾಸಲಿ ಗಾಡಿ ಸುಟ್ಟಲಿ, ಸಿಟ್ಟಿ ವಾಸಲಿ ಗಾಡಿ ಸುಟ್ಟಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ. ಗುಬ್ಬಿ ಬಾಳ ಅಣತೈತೆ ಚೂ ಚೂ ಚೂ, ಹಾರ್ನ ಹೊಡೆಯ ಪಾವ ಪಾವ. ಗುಬ್ಬಿ ಅಣತೈತೆ ಚೂ ಚೂ ಚೂ, ಹಾರ್ನ ಹೊಡೆಯ ಪಾವ ಪಾವ ಪಾವ.
ಕಬ್ಬಿನ ಡ್ಯಾನ್ಸ್.
ಏಯ್ ಬಚ್ಚಿ ಸುಮ್ಕೊಂಡು ನಾ ಹಂಗಲ್ಲ, ನಾ ಹಾಡ್ತೀನಿ ಕೇಳು.
ಹಾಡು.
ಬಂದ್ರಿ ಮಾಮನ ಬುಲೆಟ್ ಗಾಡಿ
ಹೌದಾ?
ಕೆಳ ಪಟ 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 ಗಾಡಿ ಪಟ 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 ಗಾಡಿ ಪಟ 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 ಪಟ. ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ. ಮನದಾಗ ಕೈಟ ದಡ ದಡ ದಡ, ಮನದಾಗ ಕೈಟ ದಡ ದಡ ದಡ. ಏ ಮಾಮ, ಹೂ ಮಾಮ, ಹೂ ಮಾಮ, ನಾಟಕ ಮಾಮ, ಏ ಮಾವ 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 ಬುಲೆಟ್ ಮಾವ.
ನಾನು ಜಾಡಿಸ್ಲೆ ನೋಡು ಮತ್ತ.
ಏನು
ಜಾಡ್ಸೋದು.
ತೋರ್ಸ ಬಿಡು.
ಏ ಬೇಡ ಬೇಡ ಬೇಡ, ಮಂದಿ ಬಾಳ ಅದಾರ.
ಇದ್ರದ್ದು ವಾಣಿಗ್ ಸಾಧ್ಯ ಇಲ್ಲ.
ಏ ಹಂಗನ ಬೇಡ, ಬಾಳ ಬಿರುಸೈತದ.
ಒಂದ್ಸಲ ಮುಟ್ ನೋಡ್ಲ.
ಏ ಬೇಡ, ಇಲ್ಲಿ ಇಲ್ಲಿ ಬೇಡ, ಹಿಂದೆ ಹಿಂದೆ ಇಲ್ಲಿ ಬೇಡ.
ಏನು ಮುಡ್ತೀನಿ ನನ್ನ ಕೈಯೋ ಮಾಮ, ನಾ ಮುಟ್ಟಾಕಿನ.
ಏನಂದೆ? ಅದ ಇಲ್ಲಿ ಬೇಡ. ಬೇಡ ಯಾವ ಸರಿ. ಏ ಬೇಡ, ಮೊದಲ ನಾವು ಗೊತ್ತೈತಲ್ಲ, ಕುದುರೆ ಚಟ ಬಂದಂಗ ಮಾಡ್ತೀವಿ ಮಾಡೋಣ.
ಇರ್ಲಿ ಬಿಡು. ಇವನಿಗಿಂತ ಬಿರುಸನ್ ಹೋರ ಎದ್ರಿ ಯಾರ ಇಲ್ಲಿ?
ಹಂಗ ಆಗ್ಬೇಡ ನಾವು.
ಒಬ್ಬ ಬರ್ರಿ ಮಾಮ, ನಿಂದೈತಿ ಈಗ.
ನಿಂದೈತಿ ಮಾಮ ಹಾಡನಲ್ಲಿ ಮುಂದ ಬಾಯಿಲೋಣಿ.
ನಾನು ನನಗ ಮಾಮ ಅಂದ್ರೆ ಬ್ಯಾಡ, ನಿಂದ ಬೇಕು.
ಎಬಸ್ತಾನೆ ಎಬಸ್ತಾನೆ ಎಬಸ್ತಾನೆ
ಹ್ಞೂ ಯಬಸ್. ಹಾ ಬೆಳೆ
ಎಬಸ್ತಾನಪ್ಪ. ಅವಕಾಶ ಮೊದಲ ಏಳು ವರ್ಷ ಮಾಡಿ ನೀ ಅಂಜು ಓಡಿಗಿಡಿ ಕಳಿಸಿ ನಾನು. ಇರ್ಲಿ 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 ಇರ್ಲಿ, ಮುಟ್ಟ ಬೇಡ ಮುಟ್ಟ ಬೇಡ ಮುಟ್ಟ ಬೇಡ.
ಯಾಕ ನಾ ಮುಟ್ಟಾಕಿನ.
ಆಗ ಹೇಳಿ ಕುದುರೆ ಜಟ್ ಬರ್ತದೆ, ಕುದುರೆ ಜಟ್ ಬರ್ತದ.
ಏಯ್ ನೀನ್ ತಿಂದೆ ನಿಂದು ಅಪ್ಪಡ್ರೆ. ಏ ಯಬಸ್ ಮಾಮ.
ಎಬಸ್ರೆ ನೋಡು.
ಹ್ಮ್ ನಾ ನೋಡಕ ಬಂದಿನಿ, ಒಂದೇ ಸಲ ನೋಡ್ತೀನಿ.
ಬ್ಯಾಡ. ಒಂದ ಸರ ಬ್ಯಾಡ.
ಹಾ ನೀವು ಅಲ್ಲಿ ಅಂದ್ರೆ ನಾನು ಹಾಡ್ತೀನಿ.
ದನಂಗ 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 ದನಂಗ.
ಸೋನಿ ಸೋನಿ ಮಾಡಿದಿ ರಾಣಿ ಮೊನ್ನೆ ಮೊನ್ನೆ ಆದಿನಿ ಕಾಣಿ, ಸೋನಿ ಸೋನಿ ಮಾಡಿದ ದೇವರಾಣಿ, ಮೊನ್ನೆ ಮೊನ್ನೆ ಆದಿನಿ ಕಾಣಿ.
ನನಗೆ ಹುರುಪ್ ಹೇಳಿಲ್ಲ.
ಹೇಳ್ತ ದೇವ್ ಬಸ್.
ನಿಂದನ್ ತೊಯ್ಯ ತಿರತೈತನ. ಏ ಮಾಸ್ತರ್ನ ಗಣ ತಿಂಡಿ ಅವನು ಕರ್ಸಿಯಪ್ಪ ನೀ. ಏ ಮಾಸ್ತರ್ ನೀನ ಇರ್ದೈತಿ ಸದ್ಯ ಗಜಮ ಆಗ್ಬಿಡ್ತೈತಿ ಇಬ್ಬರಿಗೆ.
ಮೊದಲ ನೀ ಯಾರು?
ಯಾರು?
ಊರ್ ಮೀನ್ರಿ,
ಏನತ್ತವ?
ಊರ್ ಮೀನ್ರಿ.
ಊರ್ ಮೀನ್ ಅಲ ಎಂತ ಮರ್ಯಾದೆ ಎಂತ ಹೇಳಮ್ಮ.
ಇದ್ರು ಇರ್ಬೇಕು. ಹಂಗ ಮಾಡಬೇಡ, ಚುಟು ಚುಟು ಅಂತದ್ದು.
ಗಪ್ ಮಾಸ್ತರ್, ಗಪ್ಪ ಮಾಸ್ತರ್ ಅಂದ್ರೆ ಎದ್ದೈತಿ ಅವಸ್ಥೆ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನ ಕಡಿ ಬಿಡುಕಿ,
ಏ ಬಾ,
ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಹೆಂಗದಿಯವ?
ಬೆಂಕಿ ಅದಿನಪ್ಪ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಎತ್ತಂದ್ರ ಎತ್ತಂದ್ರ
ಕರೆ ಕರೆ ಬಾ.
ಅರ್ಬಿ ಕಳೆದು ಬಾ.
ಬ್ಯಾಡ ಬ್ಯಾಡ, ಮಂದಿ ಬಾಳ ಅದಾರ.
ಏ ಏನ್ ಬರ್ಗೆಟ್ಟ ಅಮ್ರ ಅರ್ಬಿ ಕಳೆ ಅಂತಾನಲ್ಲ.
ಏನ ಇದ್ರು ಹಿಂದ ಏನ ನೀನ ಕೇಳ.
ಯವ್ ನಾವು ಅಲ್ಲಿ ಅವನ ಅಲ್ಲಿ ಅಲ್ಲಿ. ಏ ಮಾಮ ಈಗ ನಾ ಹಾಡ್ತಾನೆ. ಏ ಮಾಸ್ತರ್ ಬೇಡ ನೀ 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 ಗಪ್ ನೋಡ್ರಿ ಮಾಮ.
ಹಾ, ಏ ಬಸ್ ಬಸ್.
ಏ ಇಲ್ಲಿ ಯಾರು ರೈತರ ಮಕ್ಳು ಇದ್ರಿ ಇಲ್ಲ? ಯವ್ವ
ಇಲ್ಲಿ ಹುಟ್ರು ಅವ್ರ ಅದಾರ.
ಯವ್ವ ಒಬ್ರ ಐತಿಲ್ಲ ಇಲ್ಲಿ. ಧ್ವನಿ ಅಪ್ಪ ಧ್ವನಿ ಐತಾ? ಕೇಳ ಹಾಡ್ತೀನ.
ಹಂಗ ಅನ್ಬೇಡ, ಎಲ್ಲಾರ್ದು ಐತೆ.
ರೈತನ ಮಗ ನನ್ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸ ಆಗಲು ನನಗ ಕೊಡ್ತೀನೋ ನಿನಗ ಮೊತ್ತ, ದಾಂಡೇಲಿ ಹೊಡೆಯೋಣ ಸೊತ್ತ, ರೈತಗರನಿ ಅಕ್ಕಿಯ ನೀವತ್ತ. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಗೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳೆ ಕಡಿ ಬಿಡುಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಕಟಿಯೇ ಕಟಿಯೇ.
ಬಾಗಲಕೋಟೆ ಬಸ್ಟ್ಯಾಂಡನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಸುರೇಲ ಹೆಣ್ಣ ಕಟ್ಟಿನ ಕಣ್ಣ ಏನು ನಿನ್ನ ಬಣ್ಣ, ಬಡ್ದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಸುರೇಲ ಹೆಣ್ಣ ಕಟ್ಟಿನ ಕಣ್ಣ ಏನು ನಿನ್ನ ಬಣ್ಣ, ಬಡ್ದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಮುತ್ತಿನೊಳಗಡೆ ಮೆತ್ತಗ ಮಾಡಿದೆ ಮರೆತ ಇಲ್ಲ ನೀನ ನೀನ. ತೆಕ್ಕಿಯ ಬಚ್ಚಾಡನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾನ ಚೈನ ಹಾಕಳ ಈ ಹುಡುಗಿ, ಕಾಕವಾಡಿ ಕುದುರೆ ಹಂಗ ಐತಿ ನನಗೆ. ಕಣ್ಣಿಗೆ ಚಸ್ಮಾ ಕಾಲಾನ ಚೈನ ಹಾಕಳ ಈ ಹುಡುಗಿ, ಕಾಕವಾಡಿ ಕುದುರೆ ಹಂಗ ಐತಿ ನನಗೆ. ನೈಸಾಗಿ ಮಾತಾಡಿ ದಾಸಿ ಮಾಡಿದನೆ ಅಂತ ಹುಡುಗಿ ಹೋಗಿ ತೆಗೆಯ ಬಚ್ಚಾಡನ್ಯಾಗ ನಿಂತಾಳ ಕಡಿಬಿಡಿಕಿ, ಇತ್ತಾಳ ಗಡಿಬಿಡಿಗೆ ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಲಾ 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 ಲಾ.
ಬೆಂಕಿ ಅವ ಬೆಂಕಿ ಬೆಂಕಿ ಅದು ಹುಲಿ ಎಲ್ಲೈತೇನೋ ಮಾಮ. ಈಗ ನಿಂದ ಸರ್ದೈತಿ ಹಾಡೋದು ಸಾಕನು?
ಸಾಕಲ್ಲ, ಮುಂದಿನ ಪುಚ್ಚ.
ಸಾಕ ಸಾಕನು? ಸ್ವಿಚ್ ಅಪ್ ಆಗ್ಯಾರು ಮಾಮ, ಸ್ವಿಚ್ ಅಪ್ ಆಗ್ಯಾರೋ, ಸ್ವಿಚ್ ಅಪ್ ಆಗ್ಯಾರೋ ಇವರು, ಸ್ವಿಚ್ ಅಪ್ ಆಗ್ಯಾರೋ, ಸ್ವಿಚ್ ಅಪ್ ಆಗ್ಯಾರೋ ಎಲ್ಲರೂ, ಸ್ವಿಚ್ ಅಪ್ ಆಗ್ಯಾರೋ, ಸ್ವಿಚ್ ಅಪ್ ಆಗ್ಯಾರೋ ಎಲ್ಲ, ಸ್ವಿಚ್ ಅಪ್ ಆಗ್ಯಾರೋ.
ಸಾಕ್ ಸಾಕ್, ಮುಂದಿನ ಪುಚ್ಚ. ಹಗರಕ ಹಗರಕ.
ಹೊಡಿತ್ರಿ ಯವ್ವೋ, ನಂದೆಲ್ಲ ಒಡೆದು ಹೋಯ್ತು. ಇಲ್ಲೇ ಯಾವನ್ ನೀ ಜೋಕ್ಮಾರ, ಹಳಿ ಜೋಕ್ಮಾರ, ನಡು ಬೀದಿಯಾಗ ದೇವ್ರ ಕೋಣ ನಿಂತಂಗ ನಿಂತೆಲ್ಲ, ಕಣ್ಣಿಗೆ ಕಾಣ್ತಾವಿಲ್ಲ ಜೋಕ್ಮಾರ ನೀನು. ನನ್ನ ಚೀ
ಹಂಗಲ್ಲ ಹುಡುಗಿ,
ಯವ್ವ, ಎಲ್ಲ ಸೋರಾಕತ್ತೈತಿ. ಯಾರ ಅದ್ರೆಲ್ಲ ಮಾಡೋರು
ಎಲ್ಲಾರು ಮಾಡೋರು ಅದಾರ ಇಲ್ಲಿ.
ಏನು ಸಪೋರ್ಟ್?
ನೀ ಏನತ್ತಿ ಅದನ್ನ ಅದು ಎಲ್ಲ.
ಯಪ್ಪ, ನೀ ಕೌನ್ಸಿಲಿಗೆ ಇಟ್ಕೊಂಬ ಬೇಡ.
ಏ ಇಲ್ಲ, ಹಂಗ ಬರಂಗಿಲ್ಲ ನಮಗ.
ಒಡ ಸೋರಾಕತ್ತೈತಿ ನೋಡ್ ಹನಿಕೆ ಯಾಕ. ಏಯ್, ಬಾಯಾಗ ತೊಳ್ಕಾಕ ಹೊಕ್ಕತ್ತೆ ಇದು.
ಹೇಳಕ್ ಬರಂಗಿಲ್ಲ.
ಯಪ್ಪೋ, ನಾವ್ ಅಲ್ಲೇ.
ನೋಡ ಹುಡುಗಿ, ನೆಟ್ಟಗ ನನ್ ನಿಂತ ಇಂಜೆಕ್ಷನ್ ಮಾಡೋದು ಹೋಗೈತೆ. ಈಗ ನಿಮ್ಮಂತ ಹುಡುಗಿಯರು ಬಂದ ಮಾಡಂದ್ರ ಎಲ್ಲಿಂದ ಮಾಡ್ಲಿ?
ಲೇ ಜೋಕುಮಾರ, ಹಳಿ ಹಳಿ ಜೋಕುಮಾರ ಅಲ್ಲ, ನಿನ್ ಇಂಜೆಕ್ಷನ್ ಮಾಡ್ತಾರ ನಾ ಏನ್ ಮಾಡ್ಲ ಜೋಕುಮಾರ?
ಹ್ಮ್ ಹಂಗಂದ್ರ ನೀನು ಕೊಡ ನಾ ತೂತ್ ಕೆಡ್ದ.
ಇವ್ನ್ ನೀಗಿಲ್ಲ ಬಿಡು, ತೂತ್ ಕೆಡೋದು ನೀಗಿಲ್ಲ ಇವಂಗ.
ಆ ಇಲ್ಲ, ತೂತಿನ್ಯಾಗ ತುರ್ಕೋದ್ ಅಟ್ಟ ಗೊತ್ತ ನಮಗ.
ಅಲ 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 ಅಲ. ನೀ ಹಂಗ ಅನ್ಬೇಡ ನೋಡ, ಮತ್ತ ನಾ ಇದ್ರು ಸಣ್ಣಕ್ಕೆ ಅದೀನಿ.
ಏನು ಗೊತ್ತು? ಹಾ, ಗೊತ್ತೈತಿ ಅಲ್ಲ.
ಈಗ ಸರಳ ನನ್ನ ಕೊಡ ರಿಪೇರಿ ಮಾಡ್ಕೊಡ್ತೀಯೋ ಇಲ್ಲ ಮಗನಿಗಿಲ್ಲ ಅಂದ್ರ ನಿಂದ.
ಈಗ ನೋಡಲ್ಲ, ನನ್ನ ಇಂಜೆಕ್ಷನ್ ನೆಟ್ಟಗ ಮಾಡಿದ್ದೆ ಅಂದ್ರ ಇಲ್ಲೇ ಸಣ್ಣಗ ಏರಿಸ್ಬಿಡ್ತಾನ.
ಲೇ, ಹೆಂಗೈತೆ ನಿನ್ನ ಮೈಯಾಗ?
ಏ, ನನಗೇನಾಗಿಲ್ಲ, ಕೆಳಗ್ ಬಿದ್ದಾಕಿ ನೀ ಅಲ್ಲ, ಅದಕ್ಕೆ ನಾಳೆ ಜ್ವರ ಗಿರ ಬರ್ಬಾರ್ದಂತ.
ಆರಾಮೈತಿಲ್ಲ ದೋಸ್ತ? ನನಗೇನಾರ ಜ್ವರ ಅದು ಬಂದೋತ್ ಇಟ್ಕೋ, ನಿನ್ನಂತ ಕಂಪೌಂಡರ್ ಕಡೆ ಮಾಡಿಸ್ಕೊಳಂಗಿಲ್ಲ.
ಹ್ಮ್ ಏ, ನಾವು ಇದ್ರಾಗ ಹೆಚ್ಚಿನ ಮಕ್ಕಳು ಅದೀವಿ.
ಆ ಕೊಡ ರಿಪೇರಿ ಮಾಡೋದನ್ರಿ, ಕೊಡ ರಿಪೇರಿ.
ಹಾ, ಬಂದ ಗಳಿಗೆ ಪುಗ್ಸಟೆ ಸುಳಿ ಮಗ.
ಏ ಏ, ಏ ಕೊಡ ರಿಪೇರಿ ಮಾಡೋಣ, ಜರ ನಿಂದ್ರ, ಸ್ವಲ್ಪ ನಿಂದ್ರ, ತಡಿ ತಡಿ.
ಹಾ, ನಿಮ್ಮನ್ನ ಮಾಡ್ಬೇಕಾ?
ಅಲ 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 ಅಲ.
ಹಾ, ಆಕಿನ ಮಾಡಪ್ಪ, ಆಕೆ ಕೊಡ ಹೊಡೆದ ತುಂಬದಕ್ಕ ಅದನ್ನ ಮಾಡ ಮೊದಲು.
ಎಲ್ಲ ಹ್ಮ್ ಅದನ್ನ
ಟಿಕೆಟ್ ಆಕಿನ ಮಾಡಕತ್ತಿ.
ಆಕೆ ಏನಂದಳು ಮುದ್ಕ ಅದ್ರ ಮಾಡ್ಬೇಕಂತಂದಳ.
ಅದ ಮತ್ ನೀನು ಕೌನ್ಸಿಲರ್ ಗುಮ್ಮ ಮಗನದಿ, ಮತ್ತೆ ಮಾಡೋದು ಅದನ್ನ.
ಏ ನಾನು ನಾನು ಬಿಟ್ರೇನು? ನಾನು ಅದನ್ನ ಸಂಜಾಗ ಹ್ಮ್
ಹಾ, ನೀನು ಪೂಚ ಇಬ್ರದಿ ನಾವು ಮಾತಾಡಕ, ಅದಕ್ಕೆ ನೀನು ಪೂಚ.
ಹೆಂಗ ಇವ ನನ್ ಕೊಡ ತೂತಿ ಕೇಳುವುದವ.
ಹಾ.
ಅವ ತೂತು ಕಡಿದ್ರ ಏನಾತ ಸಿಂಗಾರಿ? ನಾ ಅದನ್ನ
ಪುಗ್ಸಟ್ಟಿ ಕೊಡ ಗುಮ್ಮ ನೋಡಿ ಇವ ನಂದ ತಗೊಂಡ್ ನನಗ ನಿಂತಾನ ವಾಪಸ್.
ನೋಡ್ಲಿ ತಮ್ಮ, ಸುಮ್ಮನೆ ಇತ್ತವಂಗ ಎದಿ ಉಬ್ಬಿಸಿ ಬಂದ ಆದ ನನ್ನ ನಟ್ಟನ ಸಿರಂಜನ ಮುರಿದು ಬಿಟ್ಟಾಳ. ಈಗ ಒಂದು ಪೇಷಂಟ್ ಸಾಯಿಲೆ ಉಳಿಲೆ ಸಾಯಿಲೆ ಉಳಿಲೆ ಅಂತ ಒದ್ದಾಡಕತೈತೆ. ಅದಕ್ಕೆ ಎಲ್ಲಿಂದ ಮಾಡ್ಲಿ ಈಗ?
ಅವರೆಲ್ಲ ಬರಗಟ್ಟೆ ಬಿಟ್ಟಿರ್ತಾರ ಬಿಡ್ಲಿ, ಆಯಾರ ಅವ್ರು ಬಂದ್ ಬಂದ.
ಅದ ಅವರು ನಮ್ಮಂತವ್ರು.
ನೀವೇನ್ ಭಾಳ ವರಿ ಮಾಡ್ಬೇಡ್ರಿ ಹಂಗ, ನೀವೇನ್ ಭಾಳ ವರಿ ಮಾಡ್ಬೇಡ್ರಿ. ಅವಸರ ಮಾಡಿದ್ರ ಹಂಗ ಆಗತ್ತದ. ಅವಳಿಗೆ ನೋವು ಆಗಲ್ಲ ಹಂಗ ಮಾಡ್ಬೇಕು ನೋಡ್ರಿ.
ಏ ಏ ಸೊಳಕ ಮಾರವನ ಜೋಕ್ ಮಾರ್ರ, ಯಾಕ ನನಗೆ ಯಾಕ ನೋವು ಆಗ್ಬೇಕ? ತಿಂಡೆ ನಿಂದು ನೋಡಿ ಅಪ್ಪ ನಿಂದು ಕಿತ್ತ ಕೈ ಯಾಕೆ ಕೊಟ್ಟನ ಚಸ್ಮಾ.
ಕೊಡಕ್ ಕೊಡಕ್ ತಮ್ಮ, ಆಕಿಗಲ್ಲಪ್ಪ, ಕೊಡಕ್ಕೆಪ್ಪ ಕೊಡಕ್.
ಹ್ಮ್
ಹಾ, ಏನೋ ಕಂಡದಾಗ ಬಿದ್ದೈತೆ ಅಂತ ನೋಡು.
ಏನು?
ಎಲ್ಲಿ ತೋರ್ಸ ಹುಡುಗಿ ನೀನು ತೂತ?
ತೂತ.
ಏನ್ ಕಂಟ್ರದ ಬದತ್ತು, ಏನ್ ದಾಂಡ್ಯಾ ಬದತ್ತು, ಏನ್ ನಾಟ್ ನಡ್ಬರ್ಕ ಬದತ್ತನ?
ಹ್ಮ್ ಹಿಂಗ ದಾನ ಕರೆ ಗಣ ತಿಂಡೆ ಅದ ನಿಂಗ.
ಅವು ತಿಂಡಿ ಮಗನ.
ಏ ನಡಬರ್ಕ ಬಿದ್ದೈತಿ ಐಚಿ ನನಗಲ್ಲ, ನಡಬರ್ಕ ಬಿದ್ದೈತಿ ನಡಬರ್ಕ.
ತೋರ್ಸಲ್ಲ, ಎಲ್ಲ ಮಾಡಿ ಕಳಿಸ್ತೀನ.
ಮಾಮ ನೀ ಹನಿಗೆ ಹಾಕಿ ಬಾ ತೋರಿಸ್ತೀನಿ.
ಹಾಕಪ್ಪ, ತಲೆನ ಅದ್ರಾಗ ಹಾಕ, ತಲೆನೂ ಹಾಕತ್ತದ್ರಾಗ ಹಾಕ.
ಸಾಕು ಬಿಡಿ ಅಪ್ಪ, ನಾ ಪುಗ್ಸಟ್ಟಿ ಕುಣಿತ ನೀ ಕುಣಿಸ ಕುಣಸವ.
ಪುಗ್ಸೆಟ್ ಯಾಕ? ರೊಕ್ಕ ಕೊಟ್ಟ ಕರ್ಸಿರ್ತಾನ.
ನಿನ್ ಕೂಡ ಅಟ್ಟ ಕುಣಿಯಾಕ ರೊಕ್ಕ ಕೊಟ್ಟ ಅವನ್ ಕೂಡ ಹಂಗ ಕುಣಿತೇನು?
ಹಾ, ಮತ್ತೆ ಎದಕ್ಕೆ? ಮತ್ತ ಅವನ ಎದಕ್ಕೆ ಕರ್ಸಿರ್ತಾನ? ಅವ ಬಾರ್ಸುದು, ನಾವು ಕುಣದು.
ಒಟ್ಟ ನೀ ಕುಣಸವ,
ಒಬ್ರ ಒಬ್ರ ಬಾರಿಸ್ಬಾರ್ದು, ಎಲ್ಲಾರು ಬಾರಿಸಿದ್ರ ಚಂದ ಅದ.
ಒಟ್ಟ ಅವ ಕುಣಸಾವ ನೀ ಬಾರ್ಸಾವ.
ಹಾ, ಎಲ್ಲದಕ್ಕೂ ಇರ್ರಿ
ಮಾಮ ನಡಬರಕ್ ಬಿಡತ್ ನಡಬರಕ.
ಎಲ್ಲಿ ಬದತ್? ಎಲ್ಲಿ ತೋರ್ಸ ಹುಡುಗಿ ನೀನು ತೋತ?
ಯಪ್ಪ ನೋಡ್, ನಾ ತೋರಿಸ್ಬಾರ ತೋರ್ಸಿ ಮುಗಳಾಗ ಅಂತೀನಿ.
ಇಲ್ಲ ತೋರಿಸು, ಅದಕ್ಕೇನಾಗ ತೋರಿಸು.
ತೋರ್ಸಲ ತೋರ್ಸಲ.
ಹರಿದ ಮುರಿದು
ಹನಿಗೆ ಹಾಕ ಬಾ.
ಇನ್ನೊಂದ್ ಸ್ವಲ್ಪ ಎತ್ತ.
ಪೂರ ಎಬಸ್ ಪೂರ ಅರ್ಧ ಬೇಡ.
ಏನ್ ಯಪ್ಪ ಕಾಣಿಸ್ತತಿ?
ಎಲ್ಲ ಕಾಣುತ್ತ.
ಅಯ್ಯವ್ವ, ನಿನ್ನ ತೂತ ಎಂತಾದ್ ಬಿದತ್ತ ನೋಡೋಣ.
ಹೌದಣ್ಣ. ಆ ಏ, ಏ, ನೀ ಕವಿನ ಗ್ಯಾರಂಟಿ ಫೋನ್ ಹಚ್ಚುದ್ ನಾಳೆ.
ನಿನಗಲ್ಲ, ಕೊಡಕ್ ಕೊಡಕ್ ತಪ್ಪು ತಿಳ್ಕೊಬೇಡ, ಕೊಡಕ್ ಅಂದಿರ್ತಾನ ಹುಡುಗ.
ಇಂಥ ಮಾತೆಲ್ಲ ಬರ್ತಾನ ಬೊಗಣ್ಯಾಗ.
ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವಳ ಬೆನ್ನ ಹತ್ತಿ. ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಪ್ರಿಯ, ನಿನ್ನ ಚಾಳಿ ಸುಮಾರೈತಿ.
ನಿನ್ ನಿನ್ನ ಲವರ್ ಮೇಲೆ ಹಾನಿ ಮಾಡಿ ಹೇಳ, ನಾನು ಚಾಳಿ ಸುಮಾರು ಐತತ್ತ.
ಪೂರ ಸುಮಾರೈತೆ.
ಅಬಾ ಸಮಾಧಾನ ರೀ.
ಒಬ್ಬಳು ಕೂಡ ಎಲ್ಲೋ ಚಂದಂಗ ಗೆಳತ್ಯಾಳಿ ಹೋಗದಿದಿ ನಡು ಬೀದ್ಯಾಗ. ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಳಿ ಸುಮಾರೈತಿ. ಒಬ್ಬರು ಕೂಡ ಎಲ್ಲೋ ಚಂದಂಗ ಉಳ್ಳಂಗ ನೀನು ಹೋಗದಿದಿ ನಡು ಬೀದ್ಯಾಗ. ಒಬ್ಬರು ಕೂಡ ಎಲ್ಲೋ ಚಂದಂಗ ಉಳ್ಳಂಗ ನೀನು ಹೋಗದಿದಿ ನಡು ಹಾದ್ಯಾಗ. ತುಂಬಿಕೊಂಡದೆಲ್ಲ ಕಸಿ ಬೇರೆದವನು ಮುದ್ದಾಗತಿ. ಸುಮ್ಮಿದ್ದವಳದೆಲ್ಲ ಕಸಿ ರೊಕ್ಕಿದ್ದವಳ ತಿರುಗಾಡ ನನಗೆ ನೋಡಿದಂಗ ನನಗೆ ಹುಟ್ಟಿದಂಗ ಗಟ್ಟಿ ಅವನ ಹುಟ್ಟಿದಿ ಮತ್ತೀರಲ್ಲ ಅವಳ ಗಾಲ್ಯಾಗ ಉಣಿಗೋ ನೀರು ಇಟ್ಟಿಯಲ್ಲ ಕಿವ್ಯಾಗ.
ನಮ್ಮ ಕಡೆ ಹಾಕತ್ತಿಲ್ಲ.
ಒಂಟೆಯಲ್ಲ ಅವಳ ಗಾಲ್ಯಾಗ ಉಣಿಗೋ ನೀರು ಇಟ್ಟಿಯಲ್ಲ ಅವಳ ಕಿವ್ಯಾಗ. ಒಂದ ಚಂದ ರಗಡೈತಿ ಸುಡು ಸ್ವಲ್ಪ ಸುಮಾರೈತಿ. ಅಂತ ಚಂದ ರಗಡೈತಿ ಸುಡು ಸ್ವಲ್ಪ ಸುಮಾರೆ. ಅಂತ ಚಾಳಿ ಅಂತ ಚಾಳಿ ಕಲ್ಲ ಹಾಕಿ ಹೋಗ ಬತ್ತ ನನ್ನ ಸೊಕ್ಕಿಲ್ಲ ನೀನೆ ಮೆರೆದಿ ಆದ್ರೋಡು ಕರ್ಮ ಅಂದ್ರೆ ಹೆಂಗ ಬಿಡಲಿ. ಸೊಕ್ಕಿನಿಂದ ನೀನೆ ಮೆರೆದಿ ಆದ್ರೋಡು ನೀನು ಕರ್ಮ ಅಂದ್ರೆ ಹೆಂಗ ಬಿಡ್ತೈತಿ.
ಸಣ್ಣ ಬೆಟ್ಟದವ್ರು ಅಮ್ಮ ಚಿನ್ನು ಅಂತೀಯೇನ? ಸಣ್ಣ ಬೆಟ್ಟದವ್ರು ಅಮ್ಮ ಚಿನ್ನು ಅಂತೆ, ಅಮ್ಮ ಚಿನ್ನು, ಅಮ್ಮ ಚಿನ್ನು ಅಂತವ್ರಿಗೆಲ್ಲ ಹಲ್ಲ ಇಡಿಸಿ ಹೋಗೋಣ. ನೋಡು ನೋಡು ತಂದೆ ತಾಯಿನ, ಇಲ್ಲಂದ್ರ ಅವಳು ನೋಡತಾರ ಹಬ್ಬ ಚಟ್ಟಿನ. ನೋಡು ನೋಡು ತಂದೆ ತಾಯಿನ, ಇಲ್ಲಂದ್ರ ಈಕೆ ಹೋಗೋತಾಳ ನಿಮ್ಮ ಕಟ್ಟಿನ. ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕ ತೋಣ ಬೆಲ್ಲ ಹಾಕ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕ ತೋಣ ಬೆಲ್ಲ. ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಸಡೆ ಸೇವ. ಒಬ್ಬರು ಬೋಡ ಏನು ಚಂದಂಗ, ಇಲ್ಲಂದ್ರ ನೀನು ಹೋಗತೀನಿ ನಡು ಹಳ್ಳಿದಾಗ. ಒಬ್ಬರು ಬೋಡ ಏನು ಚಂದಂಗ, ಇಲ್ಲಂದ್ರ ನೀನು ಹೋಗತೀನಿ ನಡು ಬೀದಾಗ.
ನಾ ಇನ್ನು ಬರ್ಲ್ಯಾ?
ಯಾಕ?
ಲೇಟ್ ಆಗಿತ್ತಲ್ಲ ಅದಕ್ಕೆ.
ಇಲ್ಲ, ಅದಕ್ಕೇನಾಗತ್ತ, ಲೇಟ್ ಆದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು.
ನಿಂದ್ರಲ್ಯಾ?
ಹಾ, ಬಾರಪ್ಪ, ಇವ್ ಕಾಡ ಪಾಪ ಬೇಕು ನೋಡಿ ಒಂದು.
ಹುಟ್ಟುವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ದಾಖಲಿ. ಹುಟ್ಟವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ದಾಖಲಿ. ಬಗಲಾಗಿ ಮುತ್ತ ತಮ್ಮ ತಿಳಿ ತಿಳಿ. ಜಾರಿಸಿ ವಾತಾರ ಒದಿ ಒಮ್ಮೆ ಅಲ್ಲ ಹಿಂಗ ಹಿಂಗ
ಮಾಮ, ನೀ ಬಾಂಡ್ರ ಹಚ್ಚ, ನಾ ರೊಕ್ಕ ಇಸ್ಕೊತೀನಿ.
ಯಾಕೆನ್ನ ಕಾಡಿ ಒಟ್ ಲಾಭ ಆದ್ರ ಆಕಿಗೆ ಆಗಲಿ ಅದು.
ಭಂಡಾರನ ಹಚ್ಬೇಕಂತ ಆಕಿ ಕೈ ತೊಳ್ಕೊತಾತ ಎಂತಾದತ್ತ.
ಅದ ಅದನ್ನ ಹೇಳತ್ರ, ಲಾಭ ಆದ್ರ ಆಕಿಗೆ ಆಗಲಿ.
ನಾನು ನಾನು ಹಣಿ ಬರ್ನ ಇಂಥದೈತಲ್ಲ ಅಂತಾನ.
ನಿನಗೂ ಕೊಡ್ತೀನಿ ಫಿಫ್ಟಿ ಫಿಫ್ಟಿ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ.
ಹೋಗುದೈತಿ ಮಣ್ಣಾಗ.
ಬಾಯ್.